ಲಾಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಯೂಟ್ಯೂಬ್ ಕಡೆಯಿಂದ ಹೆಂಗ್ ದುಡ್ಡು ಬರುತ್ತೆ ಅಂತ ತಿಳಿಸ್ಕೊಟ್ಟಿದ್ದೆ. ಆದ್ರೆ ಆ ದುಡ್ಡು ಬರೋದಕ್ಕೆ ಒಂದು ಮಾನಿಟೈಸೇಷನ್ ಪಾಲಿಸಿ ಅಂತ ಇದೆ. ಸೊ ಆ ಪಾಲಿಸಿನ ಹೆಂಗ್ ಕಂಪ್ಲೀಟ್ ಮಾಡೋದು, ಸೊ ಆ ಕಂಪ್ಲೀಟ್ ಮಾಡೋದಕ್ಕೆ ಏನೇನೆಲ್ಲ ಪ್ರೊಸೀಜರ್ ಇದೆ, ಸೊ ಎಷ್ಟು ಸಬ್ಸ್ಕ್ರೈಬರ್ಸ್ ನ ಕಂಪ್ಲೀಟ್ ಮಾಡಬೇಕು, ಎಷ್ಟು ವಾಚ್ ಟೈಮ್ ನ ಕಂಪ್ಲೀಟ್ ಮಾಡಬೇಕು, ಸೊ ಈ ಎಲ್ಲವನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೂ ಮುಂಚೆ ನೀವೇನಾದ್ರೂ ನನ್ನ ಅಕೌಂಟ್ ನ ಫಾಲೋ ಮಾಡ್ಕೊಂಡಿಲ್ಲ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತ ಬೆಲ್ ಐಕನ್ ಅನ್ನ ಆನ್ ಅಲ್ಲಿ ಇಟ್ಕೊಂಡ್ರೆ ನಾನ್ ಮಾಡುವಂತ ಪ್ರತಿ ಒಂದು ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಸೊ ನಾನು ಹೇಳ್ದಂಗೆ ಕಳೆದ ವಿಡಿಯೋದಲ್ಲಿ ನಿಮ್ಗೆ ಮಾನಿಟೈಸೇಷನ್ ಪಾಲಿಸಿ ಕಂಪ್ಲೀಟ್ ಮಾಡ್ಕೊಂಡ್ರೆ ನಿಮ್ಗೆ ದುಡ್ಡು ಬರುತ್ತೆ. ಸೊ ನಿಮ್ಗೆ ಯೂಟ್ಯೂಬ್ ಕಡೆಯಿಂದ ಹೆಂಗೆಲ್ಲ ದುಡ್ಡು ಬರುತ್ತೆ ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೆ. ಯೂಟ್ಯೂಬ್ ಅಲ್ಲಿ ಒಂದು ಮಾನಿಟೈಸೇಷನ್ ಪಾಲಿಸಿ ಅಂತ ಇದೆ. ಸೊ ಆ ಪಾಲಿಸಿನ ನಾವು ಕಂಪ್ಲೀಟ್ ಮಾಡಿದ್ರೆ ಮಾತ್ರ ನಮ್ಗೆ ದುಡ್ಡು ಬರೋದಕ್ಕೆ ಸ್ಟಾರ್ಟ್ ಆಗೋದು. ಸೊ ಆ ಮಾನಿಟೈಸೇಷನ್ ಪಾಲಿಸಿಯಲ್ಲಿ ಏನೇನೆಲ್ಲ ರೂಲ್ಸ್ ಇದೆ, ಸೊ ಏನೇನೆಲ್ಲ ಕಂಪ್ಲೀಟ್ ಮಾಡಬೇಕು ಎಲ್ಲವನ್ನು ಕೂಡ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತೀನಿ. ಸೊ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಸೊ ನಿಮ್ಗೆ ಮಾನಿಟೈಸೇಷನ್ ಪಾಲಿಸಿ ಅಂದ್ರೆ ಏನು, ಸೊ ಏನೆಲ್ಲ ಕಂಪ್ಲೀಟ್ ಮಾಡಬೇಕು ನಾವು ದುಡ್ಡನ್ನ ಅರ್ನ್ ಮಾಡೋದಕ್ಕೆ ಯೂಟ್ಯೂಬ್ ಕಡೆಯಿಂದ ಅಂತ ಕಂಪ್ಲೀಟ್ ಆಗಿ ನಿಮ್ಗೆ ಗೊತ್ತಾಗುತ್ತೆ. ಹಾಗಾದ್ರೆ ಮಾನಿಟೈಸೇಷನ್ ಪಾಲಿಸಿ ಅಂದ್ರೆ ಏನು? ಸೊ ನೀವು ಫಾರ್ ಎಕ್ಸಾಂಪಲ್ ಒಂದು ಜಾಬ್ ನ ತಗೋಬೇಕು, ಒಂದು ಕೆಲಸನ ತಗೋಬೇಕು ಅಂತಂದ್ರೆ ಒಂದು ಇಂಟರ್ವ್ಯೂ ಅನ್ನೋದನ್ನ ಅಟೆಂಡ್ ಮಾಡ್ತೀರಾ, ಕರೆಕ್ಟಾ? ಸೊ ಅಥವಾ ಯಾವ್ದಾದ್ರು ಒಂದು ಎಕ್ಸಾಮ್ ಅನ್ನೋದನ್ನ ಬರೀತೀರಾ. ಸೊ ಅದ್ರ ಮುಖಾಂತರ ಪಾಸ್ ಆಗಿ ನೆಕ್ಸ್ಟ್ ಇಂಟರ್ವ್ಯೂ ಅನ್ನ ಅಟೆಂಡ್ ಮಾಡಿ ಒಂದು ಜಾಬ್ ಅನ್ನ ಗಿಟ್ಟಿಸ್ಕೋತೀರಾ, ಕರೆಕ್ಟಾ? ಸೊ ಅದೇ ರೀತಿ ನೀವು ಯೂಟ್ಯೂಬ್ ಅಲ್ಲಿ ಅರ್ನಿಂಗ್ ನ ಸ್ಟಾರ್ಟ್ ಮಾಡಬೇಕು ಅಂತಂದ್ರೆ ಒಂದು ಮಾನಿಟೈಸೇಷನ್ ಪಾಲಿಸಿ ಅಂತ ಇದೆ. ಸೊ ಅದನ್ನ ನೀವು ಕಂಪ್ಲೀಟ್ ಮಾಡ್ಲೇಬೇಕು. ಸೊ ಅದು ಕಂಪ್ಲೀಟ್ ಮಾಡಿದ್ರೆ ಮಾತ್ರ ನೀವು ಎಲಿಜಿಬಲ್ ಆಗ್ತೀರಾ. ಏನಕ್ಕೆ ಅಂದ್ರೆ ನೀವು ಯೂಟ್ಯೂಬ್ ಕಡೆಯಿಂದ ಅರ್ನ್ ಮಾಡೋದಕ್ಕೆ ಎಲಿಜಿಬಲ್ ಆಗ್ತೀರಾ. ಹಾಗಾದ್ರೆ ಎಲಿಜಿಬಲ್ ಆಗೋದಕ್ಕೆ ಏನೆಲ್ಲ ಎಲಿಜಿಬಿಲಿಟಿ ಕ್ರೈಟೀರಿಯಾಗಳಿದಾವೆ, ಸೊ ಎಲ್ಲವನ್ನು ಕೂಡ ತಿಳಿಸ್ಕೊಡ್ತೀನಿ. ಸೊ ಮೊದಲಿಗೆ ಒಂದು 2 ವರ್ಷದ ಹಿಂದೆ ಒಂದು ಪಾಲಿಸಿ ಇತ್ತು. ಏನಪ್ಪಾ ಅಂತಂದ್ರೆ 1000 ಸಬ್ಸ್ಕ್ರೈಬರ್ಸ್ ನ ಕಂಪ್ಲೀಟ್ ಮಾಡಬೇಕಾಗಿತ್ತು ನಿಮ್ಮ ಯೂಟ್ಯೂಬ್ ಚಾನಲ್ ಕಳೆದ 365 ಡೇಸ್ ಅಲ್ಲಿ, ಅಂದ್ರೆ ಕಳೆದ ಒಂದು ವರ್ಷದಲ್ಲಿ 1000 ಸಬ್ಸ್ಕ್ರೈಬರ್ಸ್ ನ ಕಂಪ್ಲೀಟ್ ಮಾಡಬೇಕಾಗಿತ್ತು. ಅದ್ರ ಜೊತೆಗೆ 4000 ಅವರ್ಸ್ ವಾಚ್ ಟೈಮ್ ನ ಕಂಪ್ಲೀಟ್ ಮಾಡಬೇಕಾಗಿತ್ತು. ಗೊತ್ತಾಯ್ತಾ? ಸೊ ಗೊತ್ತಾಗಿಲ್ಲ ಅಂದ್ರೆ ತಲೆ ಕೆಡ್ಸ್ಕೋಬೇಡಿ. 4000 ಅವರ್ಸ್ ಅಂತಂದ್ರೆ ಫಾರ್ ಎಕ್ಸಾಂಪಲ್ ನಿಮ್ಮ ವಿಡಿಯೋ 1 ಮಿನಿಟ್ ವಿಡಿಯೋ ಇದೆ ಅಂತ ಅನ್ಕೊಳ್ಳಿ. ಆ 1 ನಿಮಿಷದ ವಿಡಿಯೋನ ಕಂಪ್ಲೀಟ್ ನೋಡ್ತಾರೆ. ಎಷ್ಟು ನಿಮಿಷ ಆಯ್ತು? 1 ನಿಮಿಷ ಆಯ್ತು ಒಂದು ವ್ಯೂವರ್ಗೆ. ಸೊ ಅದೇ ರೀತಿ 60 ಜನ ನೋಡ್ತಾರೆ ಫುಲ್ ವಿಡಿಯೋನ. ಸೊ 60 ಜನ ನೋಡಿದ್ರಿಂದ ಸೊ 1 ಅವರ್ ಆಯ್ತು. ಸೊ ನಿಮ್ಮ ವಿಡಿಯೋ ಬಂದು 1 ನಿಮಿಷ ಇರುತ್ತೆ. ಸೊ ಆ 1 ನಿಮಿಷದ ವಿಡಿಯೋನ 60 ಜನ ಕಂಪ್ಲೀಟ್ ವಿಡಿಯೋನ ನೋಡಿದ್ರೆ 1 ಗಂಟೆ ಟೈಮ್ ಅವರ್ಸ್ ಕಂಪ್ಲೀಟ್ ಆದಂಗಾಯ್ತು. ಸೊ ಅದೇ ರೀತಿ ನೀವು ನಿಮ್ಮ ಯೂಟ್ಯೂಬ್ ಅಲ್ಲಿ ಹಾಕಿರೋ ವಿಡಿಯೋಸ್ ಎಲ್ಲ ನಿಮ್ಮ ವ್ಯೂವರ್ಸ್ ಎಲ್ಲ ನೋಡಿ ಎಲ್ಲವನ್ನು ಒಟ್ಟಿಗೆ ಸೇರಿಸಿದ್ರೆ 4000 ಗಂಟೆ ಟೈಮ್ ಆಗಿರ್ಬೇಕು. ಸೊ ಅದ್ರ ಜೊತೆಗೆ 1000 ಸಬ್ಸ್ಕ್ರೈಬರ್ಸ್ ಮಿನಿಮಮ್ ಕಂಪ್ಲೀಟ್ ಮಾಡಿರ್ಬೇಕು. ಹಂಗಾದ್ರೆ ಮಾತ್ರ ನೀವು ಮಾನಿಟೈಸೇಷನ್ಗೆ ಅಪ್ಲಿಕೇಶನ್ ನ ಅಪ್ಲೈ ಮಾಡೋದಕ್ಕೆ ಒಂದು ಎಲಿಜಿಬಿಲಿಟಿಯನ್ನ ತಗೋತೀರಾ. ಇದು ಹಳೆ ಪಾಲಿಸಿ. ಇವಾಗ ಬಂದಿರೋ ಪಾಲಿಸಿ ಪ್ರಕಾರ ಈಸಿ ಆಗ್ಲಿ ಅನ್ನೋ ಕಾರಣಕ್ಕೋಸ್ಕರ ಸೊ ಅವರು ಒಂದು ಮಾನಿಟೈಸೇಷನ್ ಪಾಲಿಸಿ ಏನಿದೆ, 1000 ಸಬ್ಸ್ಕ್ರೈಬರ್ಸ್ ಇರೋದನ್ನ 500 ಸಬ್ಸ್ಕ್ರೈಬರ್ಸ್ಗೆ ರೆಡ್ಯೂಸ್ ಮಾಡಿದ್ದಾರೆ. ಸೊ ನೀವು ನಿಮ್ಮ ಚಾನಲ್ 500 ಸಬ್ಸ್ಕ್ರೈಬರ್ಸ್ ಹೊಂದಿದ್ರೆ ಸಾಕು, ನೀವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ಬೋದು. ಸೊ ಅದಷ್ಟೇ ಅಲ್ಲ, ನಿಮ್ಮ ಚಾನೆಲ್ 500 ಸಬ್ಸ್ಕ್ರೈಬರ್ಸ್ ಹೊಂದಿರೋದ್ರ ಜೊತೆಗೆ ಮೂರು ವಿಡಿಯೋಸ್ ನ 90 ಡೇಸ್ ಒಳಗಡೆ ನೀವು ಅಪ್ಲೋಡ್ ಮಾಡಿರ್ಬೇಕು continuously, three videos. So for example, ಒಂದ್ ವಿಡಿಯೋನ ಅಪ್ಲೋಡ್ ಮಾಡ್ತೀರಾ, ಇನ್ನೊಂದು 90 ಡೇಸ್ ಅಂದ್ರೆ 3 ಮಂತ್ಸ್ ಒಳಗಡೆನೆ ನೀವು ಕಂಟಿನ್ಯೂಸ್ ಆಗಿ ಮೂರ್ ವಿಡಿಯೋನ ಅಪ್ಲೋಡ್ ಮಾಡಿರ್ಬೇಕು ನಿಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ. ಸೊ ಒಂದು ಅದೊಂದಾಯ್ತು. ಒಂದು 500 ಸಬ್ಸ್ಕ್ರೈಬರ್ಸ್ ಆಗಿರ್ಬೇಕು, ಮತ್ತೆ ತ್ರೀ ವಿಡಿಯೋಸ್ ನ ನಿಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡಿರ್ಬೇಕು ವಿತ್ ಇನ್ 90 ಡೇಸ್ ಒಳಗಡೆ, ಆಯ್ತಾ? ಇದೊಂದಾಯ್ತು. ಸೊ ಅದಾದ್ಮೇಲೆ 4000 ವಾಚ್ ಟೈಮ್ ಏನ್ ಹೇಳಿದ್ದೆ, ಸೊ ಅದನ್ನ 1000 ರೆಡ್ಯೂಸ್ ಮಾಡಿ 3000 ವಾಚ್ ಟೈಮ್ಗೆ ರೆಡ್ಯೂಸ್ ಮಾಡಿದೆ. 3000 ಅವರ್ಸ್ ವಾಚ್ ಟೈಮ್ ನ ನೀವು ಕಂಪ್ಲೀಟ್ ಮಾಡಿದ್ರೆ ಸಾಕು, ನಿಮ್ಮ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಬಹುದು. ಇದು ಒಂದು ರೂಲ್ಸ್. ಸೊ ಹಾಗೆ ಇನ್ನೂ ಒಂದು ರೂಲ್ಸ್ ಇದೆ. ಹಳೆ ರೂಲ್ಸ್ ನ ಏನ್ ಹೇಳಿದೆ, ಸೊ ಅದನ್ನು ಸಹ ಕನ್ಸಿಡರ್ ಮಾಡ್ತಾರೆ. ನೀವು 1000 ಸಬ್ಸ್ಕ್ರೈಬರ್ಸ್ ನ ಕಂಪ್ಲೀಟ್ ಮಾಡಿ ಅದ್ರ ಜೊತೆಗೆ 4000 ಸಬ್ಸ್ಕ್ರೈಬರ್ಸ್ ನ ಕಂಪ್ಲೀಟ್ ಮಾಡಿದ್ರೆ ಅದಕ್ಕೂ ಕೂಡ ನೀವು ನಿಮ್ಮ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಬಹುದು. ಸೊ ನಿಮ್ಗೆ ಮಾನಿಟೈಸೇಷನ್ ಕಂಪ್ಲೀಟ್ ಮಾಡೋದಕ್ಕೆ ಎರಡು ಆಪ್ಷನ್ ಇದೆ. ಒಂದು 500 ಸಬ್ಸ್ಕ್ರೈಬರ್ಸ್ ನ ಕಂಪ್ಲೀಟ್ ಮಾಡಬೇಕು, ಜೊತೆಗೆ ಮೂರು ವಿಡಿಯೋನ 90 ಡೇಸ್ ಒಳಗಡೆ ಅಪ್ಲೋಡ್ ಮಾಡಬೇಕು. ಅದ್ರ ಜೊತೆಗೆ ಒಂದು 3000 ಅವರ್ಸ್ ವಾಚ್ ಟೈಮ್ ಅನ್ನ ಕಂಪ್ಲೀಟ್ ಮಾಡಬೇಕು ಅಥವಾ 3 ಮಿಲಿಯನ್ ವ್ಯೂಸ್ ಅನ್ನ ನಿಮ್ಮ ಶಾರ್ಟ್ಸ್ ಪಡ್ಕೊಂಡಿರ್ಬೇಕು. ಸೊ ಕ್ಲಿಯರ್? ಸೊ ಅದ್ರ ಜೊತೆಗೆ ಇನ್ನ ಒಂದು ಕೆಟಗರಿ ಇದೆ. ಒಂದು 4000 ವಾಚ್ ಟೈಮ್ ಅವರ್ಸ್ ಅನ್ನ ಕಂಪ್ಲೀಟ್ ಮಾಡಬೇಕು ಅಥವಾ 10 ಮಿಲಿಯನ್ ವ್ಯೂಸ್ ಅನ್ನ ನಿಮ್ಮ ಶಾರ್ಟ್ಸ್ ಪಡ್ಕೊಂಡಿರ್ಬೇಕು. ಅದ್ರ ಜೊತೆಗೆ 1000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿರ್ಬೇಕು. ಸೊ ಇದೆಲ್ಲ ಕಂಪ್ಲೀಟ್ ಆಗಿದ್ರೆ ನೀವು ನಿಮ್ಮ ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ಬೋದು. ಅದಾದ್ಮೇಲೆ ಮುಂದಿನ ಪ್ರೊಸೀಜರು, ನಿಮ್ಗೆ ಒಂದು ಪಿನ್ ಬರುತ್ತೆ, ಅದನ್ನ ಗೂಗಲ್ ಅಡ್ಸೆನ್ಸ್ಗೆ ನೀವು ಲಿಂಕ್ ಮಾಡಬೇಕಾಗುತ್ತೆ. ಸೊ ನಿಮ್ಮ ಬ್ಯಾಂಕ್ ಅಕೌಂಟ್ ಎಲ್ಲ ಪ್ರೊವೈಡ್ ಮಾಡಬೇಕಾಗುತ್ತೆ. ಸೊ ಇದೆಲ್ಲ ಮುಂದಿನ ಸ್ಟೆಪ್. ಅದು ಮುಂದೆ ನಾನು ತಿಳಿಸ್ಕೊಡ್ತೀನಿ ಹೋಗ್ತಾ ಹೋಗ್ತಾ. ಮಾನಿಟೈಸೇಷನ್ ಅಂದ್ರೆ ಏನು, ಅದರಲ್ಲಿರೋ ಪಾಲಿಸಿ, ಅದರಲ್ಲಿರೋ ಎಲಿಜಿಬಿಲಿಟಿ ಕ್ರೈಟೀರಿಯಾ, ನಾವೇನೇನೆಲ್ಲ ಕಂಪ್ಲೀಟ್ ಮಾಡಬೇಕು ಒಂದು ಯೂಟ್ಯೂಬ್ ಇಂದ ಅರ್ನಿಂಗ್ ಅನ್ನ ಸ್ಟಾರ್ಟ್ ಮಾಡೋದಕ್ಕೆ ಅಂತ ತಿಳ್ಕೊಂಡಿದ್ದೀರಾ ಅನ್ಕೋತೀನಿ. ಸೊ ಕ್ಲಿಯರಾ? ಸೊ ಇದಿಷ್ಟಾಗಿತ್ತು ಈ ಒಂದು ವಿಡಿಯೋ. ಸೊ ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿತ್ತು ಅಂತ ಅನ್ಕೋತೀನಿ. ಸೊ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಅನ್ಕೋತೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತ ಬೆಲ್ ಐಕನ್ ಅನ್ನ ಆನಲ್ಲಿ ಇಟ್ಕೊಂಡ್ರೆ ನಾನು ಮಾಡುವಂತ ಪ್ರತಿ ಒಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಸೊ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಮುಂದಿನ ವಿಡಿಯೋ ಬಂದು ಕಾಪಿರೈಟ್ ಬಗ್ಗೆ. ಸೊ ಕಾಪಿರೈಟ್ ಅಂದ್ರೆ ಏನು, ಕಾಪಿರೈಟ್ ಕ್ಲೈಮ್ಸ್ ಅಂದ್ರೆ ಏನು, ಕಾಪಿರೈಟ್ ಇಶ್ಯೂಸ್ ಅಂದ್ರೆ ಏನು, ಹ್ಯಾಕ್ ಬರುತ್ತೆ, ಸೊ ಅದು ಬಂದ್ರೆ ಏನಾಗುತ್ತೆ, ಎಲ್ಲವನ್ನು ಸಹ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸ್ಟೇ ಟ್ಯೂನ್. ನನ್ನ ವಿಡಿಯೋನ ಹೀಗೆ ನೋಡ್ತಾ ಸಪೋರ್ಟ್ ಮಾಡ್ತಾ ಇರಿ. ಸೊ ಇನ್ನೂ ಒಂದೊಂದಷ್ಟು ವಿಷಯಗಳನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಸಿಗೋಣ ಮುಂದಿನ ವಿಡಿಯೋ.